Hi friends, welcome back to Poojaharish YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, Poojaharish ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂದರೆ ನಾನು ನಿನ್ನೆ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಕೊನೆವರೆಗೂ ವಿಡಿಯೋನ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ನಿನ್ನೆ Beemana amavasya ಆಗಿದ್ದರಿಂದ ನಿನ್ನೆ ನಾನು ಅಂದರೆ ಲೇಟಾಗಿ ನಮ್ಮ ಮನೆಯವ್ರಿಗೂ ಅಂದರೆ ನೈಟ್ ಶಿಫ್ಟ್ ಮಾಡಿ ಬರೋದ್ರಿಂದ ಸ್ವಲ್ಪ ಲೇಟಾಗಿಯೇ ಅವರು ಮಲ್ಕೊಂಡು ಎದ್ದು ಆಮೇಲೆ ಡ್ಯೂಟಿಗೆ ಹೋಗ್ಬೇಕಾದ್ರೇ ನಾನು ಪೂಜೆನ ಮಾಡಿದ್ದೆ. ನಾವು ಇದೇ ಎರಡನೇ ವರ್ಷ ಅಂತಲೇ ಹೇಳ್ಬೋದು ನಾನು Beemana amavasya ಮಾಡ್ತಿರೋದು. ನಾವು ಕೂಡ ಮದುವೆ ಆಗಿ 2 ವರ್ಷ ಕಂಪ್ಲೀಟ್ ಆಗಿಲ್ಲ, ಇನ್ನೊಂದು ಮಂತ್ ಕಳೆದ್ರೆ 2 ವರ್ಷ ಕಂಪ್ಲೀಟ್ ಆಗುತ್ತೆ. ನಾನು ಕೂಡ ಅಂದರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಮುಂಚೆನೇ. ಅವರು ಕೂಡ ರೆಡಿಯಾಗಿ ಬಂದರು, ಅವರು ಯೂನಿಫಾರ್ಮಲ್ಲೇ ರೆಡಿಯಾಗಿ ಬಂದರು. ಲೇಟಾಗಿತ್ತು ಆಲ್ರೆಡಿ ಅಂತ, ಡ್ಯೂಟಿ ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಅಂದರೆ ಇನ್ಸ್ಟಾದಲ್ಲಿ ಯೂಟ್ಯೂಬ್ ಶಾರ್ಟ್ಸಲ್ಲೆಲ್ಲ ಹಾಕಿದ್ರು, 9:30ರಿಂದ 12 ಗಂಟೆವರೆಗೂ ಅಷ್ಟೇ ಅಂದರೆ ಪೂಜೆ ಮಾಡ್ಬೋದು ಅಂತ ಹಾಕಿದ್ರು. ಅದಕ್ಕೋಸ್ಕರ ನಾನು ಸ್ವಲ್ಪ ಅಂದರೆ ಲೇಟ್ ಆಗೇ ಬಿಡ್ತು. ಅಂದರೆ ಒಂದೇ ಸಮ ಟೈಮಲ್ಲಿ ಎಲ್ಲರೂ ಮಾಡೋದಕ್ಕಾಗೋದಿಲ್ಲ ಅಲ್ವಾ, ಕೆಲಸಗಳು ಇರುತ್ತೆ. ಆಮೇಲೆ ಡ್ಯೂಟಿಗೆ ಹೋಗಿ ಬಂದು ಅವರು ಕೂಡ ರೆಸ್ಟ್ ಮಾಡಬೇಕು. ಅದಕ್ಕೋಸ್ಕರ ನಾನು ಅವರು ರೆಸ್ಟಾಗಿದ್ದಾಗಲೇ ಮಾಡೋಣ ಅಂತ ಸುಮ್ಮನೆ ಇದ್ದೆ. ಒಬ್ಬೊಬ್ಬರು ಅಂದರೆ ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ನನಗೆ ಎಷ್ಟು ಗೊತ್ತು ನಾನು ಅಷ್ಟು ಅಂದರೆ ಮಾಡಿದ್ದೀನಿ. ಕೆಲವೊಬ್ಬೊಬ್ಬರು ಒಂದೊಂದು ಟೈಪಲ್ಲಿ ಮಾಡ್ತಾರೆ, ಕೆಲವೊಬ್ಬೊಬ್ಬರು ಮನೆಯಲ್ಲಿ ಹಬ್ಬನೇ ಮಾಡಿ ಮಾಡ್ತಾರೆ. ನಾನು ಅಂದರೆ ನಾಳೆ ಶುಕ್ರವಾರ ಮೊದಲನೇ ಶ್ರಾವಣ ಅಂತ ಅವಾಗ ಮಾಡೋಣ ಅಂತ ನಿನ್ನೆ ಬಂದು ನಾನು ಸ್ವೀಟ್ ಮಾಡಿದ್ದೆ. ಮತ್ತು ಹಬ್ಬ ನಾಳೆನೇ ಶ್ರಾವಣ ಅಲ್ವಾ ಅಂತ ನಾನು ಕೂಡ ಏನೂ ಮಾಡಿರಲಿಲ್ಲ. ಹಾಗೆಯೇ ಪೂಜೆ ಮಾಡಿ ಎಲ್ಲ ಅಂದರೆ ಪೂಜೆ ಮಾಡಿ ಮುಗಿಸಿದೆ. ಅಂದರೆ ಲೇಟಾಗಿತ್ತು ಆಲ್ರೆಡಿ ಅಂತ, ಅವ್ರಿಗೂ ಟೈಮ್ ಆಗುತ್ತೆ ಅಂತ ಬೇಗ ಬೇಗನೆ ಮುಗಿಸಿದೆ. Beemana amavasya ಮಾಡೋದ್ರಿಂದ ಆಯುಷು ಆರೋಗ್ಯ ಅಂದರೆ ಎಲ್ಲ ಚೆನ್ನಾಗಿರಲಿ ಅಂತ ಕೆಲವು ಮಾಡ್ತೀವಿ, ಕೆಲವರು ಮಾಡೋದಿಲ್ಲ, ಕೆಲವರು ನಡೆಸ್ಕೊ ಬಂದಿರ್ತಾರೆ ಮಾಡೋದಿಲ್ಲ, ಕೆಲವರು ನಡೆಸ್ಕೊ ಬಂದಿರೋರು ಮಾಡ್ತಾರೆ, ಕೆಲವರು ಮುಂಚೆಯಿಂದನೂ ನಡೆಸ್ಕೊ ಬಂದಿರೋದಿಲ್ಲ, ಕೆಲವರು ಮಾಡೋದಿಲ್ಲ. ನಾನು ಅಂದರೆ ನಾನು ಮದುವೆ ಆಗಿರೋ ವರ್ಷ ಅಂದರೆ ಫಸ್ಟ್ನೇ ವರ್ಷದಿಂದನೂ ಕೂಡ ನಾನು ನಡೆಸ್ತಿದ್ದೀನಿ. ಹೀಗೇ ನಾನು ಕಂಟಿನ್ಯೂ ಮಾಡ್ತೀನಿ. ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ ನನಗೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡಿದ್ದೀರಾ ಅಂತ. ನನಗೆ ಕೆಲವರೆಲ್ಲ ಅಪ್ಲೋಡ್ ಮಾಡಿದ್ದಾರೆ ಆಲ್ರೆಡಿ, ನಾನು ಕೂಡ ನೋಡಿದ್ದೀನಿ ಇನ್ಸ್ಟಾದಲ್ಲಿ ಶಾರ್ಟ್ಸಲ್ಲೆಲ್ಲ, ಅಂದರೆ ಯೂಟ್ಯೂಬ್ ಶಾರ್ಟ್ಸ್ಗಳಲ್ಲೆಲ್ಲ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡಿದ್ದಾರೆ. ನಮಗೆ ಹೇಗಿರುತ್ತೆ ಅಂದರೆ ಹೇಗೆ ಬರುತ್ತೆ ಹಾಗೆ ನಾನು ಮಾಡಿದ್ದೀನಿ ನಮ್ಮ ಮನೆಯಲ್ಲಿ. ಹೂವು ಅಂದರೆ ನಾನು ಅಂದರೆ ನಮ್ಮ ಮನೆಯಲ್ಲೇ ಗಿಡದಲ್ಲೇ ಹೂವು ತುಂಬ ಬಿಟ್ಟಿದ್ವು, ಅವನ್ನೇ ಅಂದರೆ ಅವೇ ತುಂಬ ಇದ್ವು ಅಲ್ವಾ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅವನ್ನೇ ಎತ್ಕೊಬಂದು ಪೂಜೆ ಮಾಡಿದ್ದೆ. ನಮ್ಮನೆಯವರು ವಿಡಿಯೋ ಮಾಡ್ತೀನಿ ಅಂತ ಅಂತಿದ್ರು, ಲೇಟಾಗಿದೆ ಆಲ್ರೆಡಿ ಅಂತ ನಾನೇ ವಿಡಿಯೋ ಮಾಡೋದಕ್ಕೆ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೆ ಒಂದು ಸೈಡಲ್ಲಿ, ಏನು ಮಾಡೋದು ಬೇಡ ಅಂತ ನಾನು ಕೂಡ ಪೂಜೆನ ಮಾಡಿದೆ.
ತುಂಬ ಮಳೆ ಇರೋದ್ರಿಂದ ಗಿಡಗಳಿಗೆ ನೀರನ್ನೇ ಹಾಕಿಲ್ಲ ಅಂತಲೇ ಹೇಳ್ಬೋದು. ಸುಮಾರು ಒಂದು ವಾರ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಮಳೆನೂ ಅಲ್ಲ ಈ ಕಡೆಗೆ, ಸೋನೆನೂ ಅಲ್ಲ, ಆ ಟೈಪು ತುಂತುರು ಮಳೆ ಥರ ಬೀಳ್ತಾನೇ ಇದೆ. ಗಿಡಗಳಿಗೆ ಅದೇ ಸಾಕು ಅನಿಸ್ಬಿಟ್ಟಿದೆ. ನಾನು ಸುಮಾರು ಒಂದು 2 ವಾರದಿಂದನೂ ನೀರನ್ನೇ ಹಾಕಿಲ್ಲ ಗಿಡಗಳಿಗೆ. ತುಂಬ ಚೆನ್ನಾಗಿ ಅಂದರೆ ಡೈಲಿ ನಾವು ಹೂವು ಎತ್ಕೊಂಡ್ರೂ ಕೂಡ ಒಂದೊಂದು ಬಟ್ಲಷ್ಟು ಹೂವು ಸಿಗುತ್ತೆ, ಅಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ಅದನ್ನೇ ಎತ್ಕೊಬಂದು ನಾನು ಪೂಜೆನ ಮಾಡಿದ್ದೆ. ಮತ್ತು ನಾವು ಕಂಕಣ ಕೈಗೆ ಕಟ್ತೀವಲ್ವ, ಅದು ನಾನೊಂದು ಇನ್ಸ್ಟಾ ಇದರಲ್ಲಿ ನೋಡಿದೆ, ಅಂದರೆ ರೀಲ್ಸಲ್ಲಿ ಕಟ್ಟಬೇಕಾದ್ರೆ ಅವ್ರ ಕೈಗೂ ಕೂಡ ಅಕ್ಷತೆನ ಕೊಟ್ಟು ಆಮೇಲೆ ಕಟ್ಟಬೇಕು, ಅವರು ಕೂಡ ನಮಗೆ ಅಕ್ಷತೆನ ಕೊಟ್ಟೇ ಕೈಗೆ ಕಟ್ಟಬೇಕು ಅಂತ ಹೇಳಿದ್ರು. ನಾನು ಕೂಡ ಅಷ್ಟು ಒಂದೊಂದು ಒಂದೊಂದು ನೋಡಿನೇ ಮಾಡಿದ್ದೀನಿ. ಅಂದರೆ ರೀಲ್ಸಲ್ಲಿ ಗೊತ್ತಿರೋದಿಲ್ಲ ಅಲ್ವಾ, ಏನಾದರೂ ತಪ್ಪಾದರೆ ಒಂಥರ ಭಯ ಇರುತ್ತೆ. ಅದಕ್ಕೋಸ್ಕರ ರೀಲ್ಸಲ್ಲಿ ಮತ್ತು ಈ ಥರ ಯೂಟ್ಯೂಬ್ಗಳಲ್ಲಿ ಬಿಟ್ಟಿರ್ತಾರಲ್ವ, ಚೆನ್ನಾಗಿ ಅಂದರೆ ಕೆಲವ್ರು ಚೆನ್ನಾಗಿ ಮಾಡಿರ್ತಾರೆ, ಅದನ್ನು ಕೂಡ ನೋಡಿನೇ ಹಂಗೂ ಎದ್ರುಕೊಂಡು ಎದ್ರುಕೊಂಡು ಮಾಡಿದ್ದೆ. ಹೇಗಿದೆ ಅಂತ ನನಗೆ ಒಂದು ಸಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಶುಕ್ರವಾರ ಅಂದರೆ ಶುಕ್ರವಾರ ಮೊದಲನೇ ಶ್ರಾವಣ ಆಗಿರೋದ್ರಿಂದ ಮನೆಯಲ್ಲಿ ಹಬ್ಬ ಮಾಡಿ ದೇವರಿಗೆ ಪೂಜೆ ಮಾಡ್ತಾರೆ. ಕೆಲವರು ಹೊಲಗಳಿಗೆಲ್ಲ ಅಂದರೆ ಊರುಗಳಲ್ಲೆಲ್ಲ ಹೊಲಗಳಿಗೂ ಕೂಡ ಅಂದರೆ ಎಡೆ ಇದು ಮಾಡ್ತಾರೆ. ನಮ್ಮ ಮನೆಗಳಲ್ಲೆಲ್ಲ ಶ್ರಾವಣ ಅಂತ ಅಂದರೆ ಫಸ್ಟೆಲ್ಲ ನಮ್ಮ ರಿಲೇಟಿವ್ಸ್ ಎಲ್ಲ ಅಂದರೆ ಹೊಲಕ್ಕೆ ಹೋಗಿ ಪೂಜೆ ಮಾಡಿ ಆ ಥರ ಮಾಡ್ತಾರೆ. ಇವಾಗ ನಡೆಸಿರೋರು ನಡೆಸ್ತಾರೆ. ಶ್ರಾವಣ ಅಂದ್ರೇ ಒಂಥರ ಹಬ್ಬ ಇದ್ದಂಗೆ ಅಲ್ವಾ. ಇನ್ನು ಈ ಮಂತಿಂದ ಒಂದು ತಿಂಗಳು ಕಂಪ್ಲೀಟಾಗಿ ಶ್ರಾವಣ, ಆಷಾಢ ಯಾವ ರೀತಿ ಇತ್ತು ಅದೇ ರೀತಿಯೇ ಶ್ರಾವಣ ಇರುತ್ತೆ ಅಲ್ವಾ. ಶ್ರಾವಣದಲ್ಲಿ ಮೊದಲನೇ ಶ್ರಾವಣ ಅಂತ ಏನಿಲ್ಲ, ಅವ್ರ ಮನೆಯಲ್ಲಿ ಟೈಮ್ ಇದ್ದಂಗೆ ಈ ಅಂದರೆ ಮೊದಲನೇ ಶ್ರಾವಣ ಅಂತ ಈ ವಾರ ಮಾಡೋರು ಮಾಡ್ತಾರೆ ಮನೆಯಲ್ಲಿ ಹಬ್ಬನ. ಕೆಲವರು ಟೈಮ್ ಇಲ್ಲ ನಾನು ನೆಕ್ಸ್ಟ್ ವೀಕ್ ಮಾಡ್ತೀನಿ ಅನ್ನೋರು ಕೂಡ ನಡೆಸ್ಕೊಂಡು ಮಾಡ್ತಾರೆ. ನಾನು ಇವತ್ತೇ ಮಾಡ್ತಿದ್ದೀನಿ, ಏಕೆಂದರೆ ಹೆಂಗೂ ನಮ್ಮದು ವಾರ ಇರುತ್ತೆ ಶುಕ್ರವಾರ, ಅದಕ್ಕೋಸ್ಕರ ಶುಕ್ರವಾರನೇ ಬಂದಿದೆ ಅಲ್ವಾ, ಆರಾಮಾಗಿ ಮಾಡ್ಬೋದು, ವಾರನೂ ಕಂಪ್ಲೀಟ್ ಆದಾಗೆ ಆಗುತ್ತೆ ಅಂತ. ನಾನು ಕೂಡ ಅಷ್ಟರಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡು ಪೂಜೆನೆಲ್ಲ ಆಯಿತು, ಪಾದ ಪೂಜೆ ಎಲ್ಲ ಮಾಡಿ ಪೂಜೆನೂ ಕೂಡ ಆಯಿತು. ಅಷ್ಟರಲ್ಲಿ ಆಲ್ಮೋಸ್ಟ್ 2 ಗಂಟೆ ಆಗಿತ್ತು. ಟೈಮ್ ಆಗೇ ಬಿಡುತ್ತೆ, ಟೈಮು ಹೋಗೋದೇ ಗೊತ್ತಾಗೋದಿಲ್ಲ. ಟೈಮ್ ಆಗಿತ್ತು ಅಂತ ನಾನು ಕೂಡ ಬೇಗ ಎಲ್ಲ ಮುಗಿಸಿದೆ. ನಿನ್ನೆ ಅಂತೂ ಯಾರ ಸ್ಟೇಟಸ್ಸು ಮತ್ತು ಇನ್ಸ್ಟಾ ಓಪನ್ ಮಾಡಿದ್ರೆ, ಯೂಟ್ಯೂಬ್ ಓಪನ್ ಮಾಡಿದ್ರೆ ಬರೀ Beemana amavasya ಅಂದರೆ ಪೂಜೆ ಮಾಡಿರೋದನ್ನೇ ಹಾಕಿದ್ರು. ಇನ್ಸ್ಟಾದಲ್ಲಿ ಅಂದರೆ ವಾಟ್ಸಪ್ಪಲ್ಲಿ ಅಷ್ಟು ಇರಲಿಲ್ಲ, ಇನ್ಸ್ಟಾದಲ್ಲಂತೂ ಬರೀ ಅದೇನೇ, ಯಾವ ರೀಲ್ಸ್ ನೋಡಿದ್ರು ಕೂಡ ಅದೇನೇ ಹಾಕಿದ್ರು. ಅಂದರೆ ಎಲ್ಲರೂ ಕೂಡ ಆಚರಣೆ ಮಾಡಿರ್ತಾರಲ್ವ, ಅದಕ್ಕೋಸ್ಕರ ಹಾಕಿದ್ರು. ನಾನು ಕೂಡ ಫೈನಲಿ ಪೂಜೆ ಎಲ್ಲ ಮುಗಿಸಿ ಕಂಕಣನೂ ಕೂಡ ಕಟ್ಟಿ ಕೈಗೆ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಇಲ್ಲಿಗೆ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಿದ್ದೀನಿ. ಈ ವಿಡಿಯೋ ಸ್ವಲ್ಪ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much.